ಮತ್ತು ಸ್ವಾತಂತ್ರ್ಯ ಹೋರಾಟದ ಯಜ್ಞ ವೇದಿಯಲ್ಲಿ ಹುತಾತ್ಮರಾದ ವೀರ ಯೋಧರನ್ನು ಸ್ಮರಿಸಿ ನಾನು ಪ್ರತಿಜ್ಞೆ ಮಾಡುವುದೇನೆಂದರೆ, ಯಾವ ಅಖಂಡ ಭಾರತ ಸ್ವಾತಂತ್ರ್ಯದ ಗುರಿಯನ್ನು ಇಟ್ಟುಕೊಂಡು ದೇಶಭಕ್ತರ ಬಲಿದಾನವಾಯಿತೋ, ಅದೇ ಅಖಂಡ ಭಾರತ ನಿರ್ಮಾಣಕ್ಕಾಗಿ ನಾನು ಕಟಿಬದ್ಧನಾಗಿರುತ್ತೇನೆ. ಅಖಂಡ ಭಾರತದ ನಿರ್ಮಾಣವೇ ನನ್ನ ಜೀವನದ ಪರಮ ಗುರಿ. ಅದಕ್ಕಾಗಿ ನಾನು ಯಾವುದೇ ರೀತಿಯ ತ್ಯಾಗ ಬಲಿದಾನಗಳಿಗೂ ಸಿದ್ಧ. ಭಾರತ್ ಮಾತಾ ಕಿ ಜೈ! ಜೈ ಭಾರತ್ ಮಾತಾ ಕಿ! ಮುಂದಿನ ಭಾಗವಾಗಿ ವಂದನಾರ್ಪಣೆ. ವಂದನಾರ್ಪಣೆ ಮುಗಿದ.
ಸೋಮವಾರಪೇಟೆ ಕೊಡ್ಲಿಪೇಟೆ ಇವರ ವತಿಯಿಂದ ಇಂದು ತುಂಬಾ ಸುಸಜ್ಜಿತವಾಗಿ ಅಖಂಡ ಭಾರತ ಸಂಕಲ್ಪ ಪಂಜಿನ ಮೆರವಣಿಗೆಯನ್ನ ನೆರವೇರಿಸಿರ್ತಾರೆ. ಇದರ ಅಂಗವಾಗಿ ಎಲ್ಲ ಗಣ್ಯಾತಿಗಣ್ಯರು ಸಹ ಇಲ್ಲಿ ನೆರೆದಿರ್ತಾರೆ. ಅವರಿಗೆ ಧನ್ಯವಾದಗಳನ್ನ.